ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬ ವಿಶೇಷವಾದಂತಹ ಒಂದು ಸಾಂಬಾರ್ ರೆಸಿಪಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕರ್ನಾಟಕದಲ್ಲೇ ತುಂಬ ಫೇಮಸ್ ಆದಂತಹ ಅಡುಗೆ ಇದು. ಈ ಚಳಿಗಾಲದಲ್ಲಿ, ಅದರಲ್ಲೂ ಅವರೆಕಾಯಿ ಸೀಸನ್ ಅಲ್ಲಿ ತಪ್ಪದೆ ಈ ಸಾರನ್ನ ನೀವು ಕೂಡ ಒಮ್ಮೆ ಟ್ರೈ ಮಾಡಲೇಬೇಕು. ಅದೇನೇ ಈ ಹಸಿ ಅವರೆಕಾಳಿನ ಉಪ್ಸಾರು. ಬಿಸಿ ಬಿಸಿಯಾದ ರಾಗಿ ಮುದ್ದೆ ಜೊತೆ ಈ ಉಪ್ಸಾರು ಖಾರನ ಹಾಕೊಂಡು ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ. ಗ್ಯಾರಂಟಿಯಾಗಿ ಒಂದಲ್ಲ ಎರಡು ಮುದ್ದೆ ತಿಂತೀರಾ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಉಪ್ಸಾರು ಖಾರನ ಹೇಗ್ ಮಾಡೋದು ಅಂತ ನೋಡೋಣ. ಬಿಡಿಸಿರುವಂತಹ ಅವರೆಕಾಳನ್ನ ಎರಡು ಕಪ್ನಷ್ಟು ತಗೊಳ್ತಾ ಇದ್ದೀನಿ. ಸರಿ ಸುಮಾರು ಅರ್ಧ ಕೆ ಜಿಯಷ್ಟು ಕಾಳನ್ನ ತಗೊಂಡಿದ್ದೀನಿ. ಐದರಿಂದ ಆರು ಹಸಿಮೆಣಸಿನಕಾಯಿ, ಒಂದು ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಮೂರು ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣಸಿನಕಾಯಿನ ತಗೊಳ್ಳಿ. ಹಸಿಮೆಣಸಿನಕಾಯಿ ಬದಲು ಒಣಗಿದ ಮೆಣಸಿನಕಾಯಿನ ಕೂಡ ನಾವು ಬಳಸಬಹುದು. ಇದು ಹಸಿ ಅವರೆಕಾಳಾಗಿರೋದ್ರಿಂದ ಒಂದೆರಡು ವಿಜಿಲ್ ಬರುವಷ್ಟು ಬೇಯಿಸ್ಕೊಂಡ್ರೆ ಸಾಕು. ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಳೋ ಬದಲು ನಾವು ಪಾತ್ರೆಯಲ್ಲೇ ಓಪನ್ ಆಗಿ ಬೇಯಿಸ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಲಿಡ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಅವರೆಕಾಳು ಯಾವ ರೀತಿಯಾಗಿ ಬೆಂದಿದೆ ಅಂತ ನೋಡೋಣ. ತುಂಬ ಬೇಯಿಸ್ಕೊಳಕ್ ಹೋಗ್ಬಾರ್ದು ಅಥವಾ ತುಂಬ ಗಟ್ಟಿನೂ ಇರಬಾರ್ದು. ಇಷ್ಟಿದ್ರೆ ಸಾಕಾಗುತ್ತೆ. ಬೆಂದಿರುವಂತಹ ಟೊಮೊಟೊ, ಹಸಿಮೆಣಸಿನಕಾಯಿ ಹಾಗೂ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಕಾಳನ್ನ ರುಬ್ಬೋದಕ್ಕೆ ಅಂತ ಎತ್ತಿಟ್ಕೊಳ್ತಾ ಇದ್ದೀನಿ. ಉಪ್ಸಾರ್ ಜೊತೆ ಖಾರ ಅಂತಲೂ ಹೇಳಿದ್ದೆ. ಆ ಖಾರನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಒಂದು ಮಿಕ್ಸಿ ಜಾರಿಗೆ ಒಂದು ಎಂಟರಿಂದ ಹತ್ತು ಕಾಳುಮೆಣಸು ಹಾಗೂ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆನ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಬೆಂದಂತಹ ಹಸಿಮೆಣಸಿನಕಾಯಿನ ಸೇರಿಸ್ಕೊಂಡು ಈ ರೀತಿಯಾಗಿ ರುಬ್ಕೊಳ್ಳಿ. ಉಪ್ಸಾರಿಗೆ ಮಾಡುವಂತಹ ಖಾರ ಈಗ ರೆಡಿ ಆಯಿತು. ಒಂದು ಅರ್ಧ ಭಾಗದಷ್ಟು ಖಾರನ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ನಾವು ಉಪ್ಸಾರು ಜೊತೆ ಇದನ್ನು ಮಿಕ್ಸ್ ಮಾಡೋ ಹಾಗಿಲ್ಲ. ಟೊಮೊಟೊ ಸಿಪ್ಪೆ ಎಲ್ಲ ರಿಮೂವ್ ಮಾಡಿಕೊಂಡು ಟೊಮೊಟೊ ಹಾಗೂ ಅವರೆಕಾಳನ್ನು ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ರುಬ್ಕೊಳ್ಳೋಣ ಈ ರೀತಿಯಾಗಿ. ಬೆಂದಂತಹ ಅವರೆಕಾಳು ಜೊತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಉಪ್ಸಾರನ್ನ ಇನ್ನೂ ತೆಳುವಾಗಿ ಮಾಡ್ಕೊಳ್ಬೇಕು ಅನ್ನಂಗಿದ್ರೆ ಈ ಹಂತದಲ್ಲಿ ಸ್ವಲ್ಪ ಬಿಸಿನೀರನ್ನ ಸೇರಿಸ್ಕೊಳ್ಳಿ. ಕಡೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ರೆ ತುಂಬಾ ರುಚಿಯಾದ ಹಾಗೂ ಸುಲಭವಾಗಿ ಮಾಡ್ಕೊಳ್ಬಹುದಾದ ಕರ್ನಾಟಕ ಸ್ಪೆಷಲ್ ಉಪ್ಸಾರು ರೆಡಿ ಆಯ್ತು. ಖಾರ ಸ್ವಲ್ಪ ಮೈಲ್ಡ್ ಆಗಿರುತ್ತೆ ಈ ಉಪ್ಸಾರಲ್ಲಿ. ಹೆಚ್ಚಾಗಿ ಖಾರ ಇಷ್ಟಪಡುವಂತಹವರು ಸಪರೇಟ್ ಆಗಿ ಖಾರನ ಎತ್ತಿಟ್ಕೊಂಡಿದೀವಲ್ಲ, ಅದನ್ನ ಸ್ವಲ್ಪ ಬಡಿಸ್ಕೊಂಡು ಊಟ ಮಾಡಬಹುದು. ಸ್ನೇಹಿತರೆ, ಈ ರೆಸಿಪಿಯನ್ನ ತಪ್ಪದೆ ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.